ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಓಮ್ನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ, ಒಂದು 1.5 ಲಕ್ಷ ರೇಂಜಲ್ಲಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಸರಿಯಾಗಿ ಕೇಳಿಸ್ಕೊಳ್ಳಿ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಇದೇ ನಂಬರ್ಗೆ ತುಂಬ ಜನ ಕಾಲ್ ಮಾಡ್ತಿದ್ರೆ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಒಂದು ಯಾರಾದರೂ ಓಮ್ನಿ ಗಾಡಿ 1.5 ಲಕ್ಷ ಬಜೆಟಲ್ಲಿ ಯಾರಾದರೂ ಹುಡುಕ್ತಿದ್ದೀರಾ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಮತ್ತು ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನು ಹೇಳಿದ್ರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದೇ ಒಂದು ಓಮ್ನಿ ಕಳಿಸಿರಲ್ಲ,
ಹಾಂ ಸರ್, ಓಮಿನಿ ಕಳ್ಸಿದ್ದೀವಿ ರೀ.
ಯಾವ್ದು ಸರ್ ಮಾಡಲದು?
ಸರ್, ಅದು ಮಾಡಲ್ 99 ರೀ.
1999.
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
Owner second owner sir.
Second owner.
ಹಾಂ ರೀ.
ಓಕೆ, ಇದು 5 ಸೀಟ್ರಾ ಅಥವಾ 8 ಸೀಟ್ರ್ ಸರ್ ಅದು?
8 seater sir.
8.
ಹ್ಞೂ ರೀ.
Okay, FC insurance?
ಎಲ್ಲ ಕ್ಲಿಯರ್ ಐತ್ರಿ. ಇನ್ಶೂರೆನ್ಸ್ ಒಂದು ಸ್ವಲ್ಪ ಡ್ಯೂ ಆಗೈತೆ, ನಾವು ಮಾಡಿಸ್ಕೊಡ್ತೀವಿ ರೀ ಅದನ್ನು.
FC running ಇದೆಯಾ? ಇನ್ಸೂರೆನ್ಸ್ ಒಂದು ಡ್ಯೂ ಆಗಿದೆ.
ಹಾಂ, ರನ್ನಿಂಗ್ ಐತೆ, ಹ್ಞೂ ರೀ.
ಓಕೆ, ಈಗ ತೊಗೊಳ್ಳೋರಿಗೆ ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ.
ಹಾಂ, ಇನ್ಶೂರೆನ್ಸ್ ಒಂದು ಮಾಡಿಸ್ಕೊಡ್ತೀವಿ ರೀ.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಟಯರ 3 ಟಯರ ಹೊಸವು ಅದಾವೆ ಸರ.
ಹಾಂ.
ಒಂದು ಟಯರ್ ಮಾತ್ರ ಅದು ಸ್ವಲ್ಪ ಒಂದು 50% ಐತಿ.
ಹಾಂ ಹಾಂ, ಸ್ಟೆಪ್ನಿ?
ಸ್ಟೆಪ್ನಿ ಐತೆ ಸರ್.
ಓಕೆ, ಇದು ಗಾಡಿ ಎಷ್ಟು ಓಡಿದೆ ಅಂತ ಹೇಳಿದ್ರಿ?
ಗಾಡಿ ಇದೊಂದು 67,000 ಕಿಲೋಮೀಟ್ರ್ ಓಡೈತೆ ಸರ್.
ಬರೀ 67?
ಬರೀ 67.
ಅಷ್ಟೇನಾ?
ಹಾಂ, ಇಷ್ಟೇ ಓಡೈತೆ ಸರ್. ಅಂದ್ರೆ ಜಾಸ್ತಿ ಯೂಸ್ ಮಾಡಿಲ್ಲ ಸರ್, ಗಾಡಿ ಎಲ್ಲ ಕಂಡೀಷನ್ ಐತ್ರಿ.
ಹ್ಞೂ ಹ್ಞೂ.
ಅದು ಹಂಗೆ ತೊಗೊಂಡಿಂದ ಸ್ವಲ್ಪ ನಾವು ಅಷ್ಟೇ ಮನೆ ಇಷ್ಟ ಯೂಸ್ ಮಾಡಿ ಮಾಡಿ ತರ್ಬೀರಿ.
ಅಂದರೆ ಮೀಟ್ರ್ ಏನಾದರೂ ಟ್ಯಾಂಪರಿಂಗ್ ಮಾಡಿಸಿರೋದು ಆ ಥರ ಏನಿಲ್ಲ?
ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ, ಆ ಥರ ಏನು ಮಾಡಿಲ್ಲ. ಆದ್ರೆ ರನ್ನಿಂಗ್ ಆಗೋದು ಅಷ್ಟು ಆಗೈತೆ ಸರ್. ಗಾಡಿ ನೋಡಿದ್ರು ಹಂಗೆ ಅನಿಸ್ತೈತೆ ಅವ್ರು ಕಸ್ಟಮರಿಗೆ ಬಂದವ್ರಿಗೆ.
ಹಾಂ ಹಾಂ, ಈಗ ಸರ್ವಿಸ್ ಎಲ್ಲ ಇಲ್ಲಿ ಶೋರೂಮಲ್ಲೇ ಮಾಡಿಸ್ತೀರಾ, ಹೊರಗಡೆ ಮಾಡಿಸ್ತೀರಾ?
ಹ್ಞೂ.
ಸ್ಟಾರ್ಟಿಂಗ್ ಎಲ್ಲ ಶೋರೂಮ್ದಾಗ ಮಾಡ್ಸಿವಿ ಸರ, ಈಗ ಏನೈತಿ ಹೊರಗಡೆ ಮಾಡ್ಸಕತ್ತೀವಿ ರೀ.
ಹಾಂ ಹಾಂ, ಓಕೆ. ಪೆಟ್ರೋಲ್ ಒಂದೇನಾ ಅಥವಾ LPG ಏನಾದರೂ ಫಿಟ್ಟಿಂಗ್ ಇದೆಯಾ ಸರ್ ಗಾಡೀಲಿ?
LPG fitting ಮಾಡೀವಿ ಸರ್, LPGನೂ ಐತಿ, ಪೆಟ್ರೋಲ್ನು ಎರಡೂ ಐತಿ ಸರ್.
ಓಕೆ, RC ಕಾರ್ಡಲ್ಲಿ ಎಂಟ್ರಿ ಆಗಿದೆಯಾ?
RC ಕಾರ್ಡಲ್ಲಿ ಎಂಟ್ರಿ ಇಲ್ಲ ಸರ್.
ಎಂಟ್ರಿ ಮಾಡಿಸಿಲ್ಲ.
ಮಾಡಿಸಿಲ್ಲ.
ಓಕೆ, ಈಗ ಎರಡರಲ್ಲೂ ರನ್ನಿಂಗ್ ಇದೆ?
ಹಾಂ, ಎರಡರಿಗೂ ರನ್ನಿಂಗ್ ಐತೆ ಸರ್.
ಓಕೆ, ಗಾಡಿ ಕಂಡೀಷನ್ ಏನು ತೊಂದರೆ ಇಲ್ಲ?
ಕಂಡೀಷನ್ ಏನು ಪ್ರಾಬ್ಲಮ್ ಇಲ್ಲ ಸರ್.
ಆರಾಮಾಗಿ ಓಡುತ್ತಲ್ಲ ಹಂಗೆಲ್ಲ?
ಎಲ್ಲ ಆರಾಮಾಗಿ ಓಡುತ್ತೆ ಸರ್.
ಓಕೆ, ಇಂಜಿನ್ ಯಾವುದು, ಕಾರ್ಬೇಟ್ರಾ ಏನು MP5 sir ಅದು?
ಹೆಂಗೆ ಸರ್?
ಇಂಜಿನು ಕಾರ್ಬೇಟ್ರಾ ಅಥವಾ MP5?
Carburettor engine sir.
ಕಾರ್ಬೇಟ್ರಾ? Okay, body ಲೈನಲ್ಲಿ ಹೆಂಗಿದೆ, ಚೆನ್ನಾಗಿದೆಯಾ?
ಬಾಡಿ ಲೈನ್ ಎಲ್ಲ ಕ್ಲೀನ್ ಐತೆ ಸರ್.
ಏನು ಡೆಂಟು, ಸ್ಕ್ರಾಚು, ಟಿಂಕರಿಂಗು?
ಸ್ವಲ್ಪ ಫ್ರಂಟ್ ಡೋರ್ ಅಂತ ಸ್ವಲ್ಪ ಡೆಂಟ್ ಐತೆ ಸರ್.
ಹಾಂ ಹಾಂ.
ಆದ್ರೆ ಮತ್ತೇನು ಕಲರ್ ಗಿಲರ್ ಏನಿಲ್ಲ ಸರ್, ಎಲ್ಲ ಕಂಪ್ನಿ ಕಲರ್ ಐತಿ.
ಹ್ಞೂ, ಏನು ಹೊಸ್ದಾಗಿ ಏನು ರಿಪೇಂಟ್ ಆ ಥರ ಏನಾಗಿಲ್ಲ?
ಏನಿಲ್ಲ ಸರ್, ಏನು ಒರಿಜಿನಲ್ ಪೇಂಟ್.
ಹ್ಞೂ ಹ್ಞೂ. ಗಾಡಿ ಇರೋದೆಲ್ಲಿ ಸರ್ ಈಗ?
ಗಾಡಿ ಇದು ಬಾಗಲಕೋಟೆ ಡಿಸ್ಟಿಕ್ ಸರ್ ಇಲ್ಲಿ.
ಬಾಗಲಕೋಟೆ ಡಿಸ್ಟಿಕ್ಕು.
ಹಾಂ, ಬಾಗಲಕೋಟೆಗೆ ಬಂದ್ರೆ ನಾವು ಇಲ್ಲಿ ಮುಂದೆ ಹಳ್ಳಿ ಹತ್ತು ಸರ, ಇಲ್ಲಿ ಹಳ್ಳಿ ಒಳಗೆ ಇರೋದು.
ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿಂದ ಅಲ್ಲಿಗೆ?
ಬಾಗಲಕೋಟೆಯಿಂದ ಒಂದು 10-15 ಕಿಲೋಮೀಟ್ರ್ ಆಗತ್ತೆ ಸರ್.
10-15 ಕಿಲೋಮೀಟ್ರು.
ಹಾಂ ರೀ.
ಓಕೆ, ಯಾವುದದು ಊರು?
ಇದು ಹೆರ್ಕಲ್ ಸರ್.
ಹ್ಞೂ ಹಾಂ. ಈಗ ಗಾಡಿಗೆ ಏನು ಹೇಳ್ತೀರಿ ರೇಟು?
ಇದು ಗಾಡಿಗೆ 1.5 ಲಕ್ಷ ಹೇಳ್ತೀವಿ ಸರ್.
1.5 ಲಕ್ಷ?
ಹಾಂ.
ತುಂಬ ಜಾಸ್ತಿ ಆಯ್ತು ಸರ್ ಗಾಡಿಗೆ.
ಇಲ್ಲ ಸರ್, ಗಾಡಿ ಕಂಡೀಷನ್ ಎಲ್ಲ ಹಂಗೆ ಐತ್ರಿ, ಕಲರ್ ಗಿಲರ್ ಎಲ್ಲ ಏನು ಪ್ರಾಬ್ಲಮ್ ಏನಿಲ್ಲ ರೀ.
ಓಕೆ, ಬಟ್ ಮಾಡಲು ಕಡಿಮೆ ಆಯ್ತಲ್ಲ, ಮತ್ತು ಅದರಲ್ಲೂ ಕಾರ್ಬೇಟ್ರ್ ಇಂಜಿನ್ನು.
ಮಾಡಲ್ ಕಡಿಮೆ. ಹಾಂ.
ಹಂಗಾಗಿ ಈಗ ರೇಟು ಸ್ವಲ್ಪ ಜಾಸ್ತಿನೇ ಆಯಿತು ನೀವು ಹೇಳಿದ ರೇಟು.
ಜಾಸ್ತಿ ಏನಿಲ್ಲ ಸರ್, ನಾವು ಈಗ ಆಲ್ರೆಡಿ ಕೇಳಿ ಹೋಗಿದ್ರಿ ಸರ್, ನಾವು ಅದಕ್ಕೆ ಸ್ವಲ್ಪ ನಾವು ಅದು ನಮ್ಗೆ ಅಷ್ಟು ಅಮೌಂಟ್ ಸರಿ ಅನ್ನಿಸ್ಲಾರ ಬಿಟ್ಟಿವಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಸರಿ, ನೋಡೋಣ ಸರ್, ಆಯಿತು, ಅಪ್ಡೇಟ್ ಮಾಡ್ತೀನಿ ನೋಡಿ. ಇನ್ನೂ ಸ್ವಲ್ಪ ಕಡಿಮೆ ಮಾಡಿದರೆ ಬೇಗ ಸೇಲ್ ಆಗುತ್ತೆ.
ಹ್ಞೂ, ಸರಿ ಆಯಿತು ಸರ್, ಮಾಡಿಕೊಡಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಹ್ಞೂ, ಸರಿ ಸರ್, ಆಯಿತು.